ಹಾಯ್ ಫ್ರೆಂಡ್ಸ್, ಇವತ್ತಿನ ಡೇ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಒಂಥರ ಮಿಕ್ಸಪ್ ವ್ಲಾಗ್ ಅಂತ ಹೇಳ್ಬೋದು. ಯಾಕಂದರೆ ನಮ್ಮ ಚರಿ ಮರಿ ನಮ್ಮ ಜೊತೆ ಬಂದಿದ್ದರು. ನಾವು ಟ್ರಿಪ್ ಎಲ್ಲ ಮುಗಿಸ್ಕೊಂಡು ಬಂದಮೇಲೆ ಆಮೇಲೆ ಅಮ್ಮ ಮನೆಗೆಲ್ಲ ಹೋಗಿದ್ವಿ, ಅದಕ್ಕೆ ಎಲ್ಲ ಬಂದಿದ್ದರು. ಬಟ್ ಅದೆಲ್ಲ ವೀಡಿಯೋಸ್ ಮಾಡೋಕ್ಕೆ ಆಗಿರಲಿಲ್ಲ. ಆನಂತರ ಕಾಂತಾರ ಚಾಪ್ಟರ್ ಒನ್ ಮೂವಿಗೂ ಕೂಡ ಹೋಗಿದ್ವಿ. ಫಸ್ಟ್ ಟೈಮ್ ಅನಿಸುತ್ತೆ ಇಷ್ಟು ವರ್ಷದಲ್ಲಿ ನಾವು ಮೂವಿ ರಿಲೀಸಾಗಿ ಒಂದು ಟೆನ್ ಡೇಸ್ ಒಳಗಡೆನೇ ಹೋಗಿದ್ದು ಅಂತಂದರೆ. ಮೂವಿ ಮಾತ್ರ ಸೂಪರಾಗಿತ್ತು, ಚೆನ್ನಾಗಿತ್ತು. ಒಂಥರ ಹೆಂಗೆ ಅಂದರೆ ಫಸ್ಟ್ ಟೈಮು ನಾವು ಅಷ್ಟು ಬೇಗ ಹೋಗಿದ್ರಿಂದ ಜನ ಅಂತೂ ಸಖತ್ತು ತುಂಬಿದರು. ಈ ಥರ ಜನದ ರಶಲ್ಲಿ ಮಧ್ಯದಲ್ಲಿ ಹೋಗಿ ನೋಡಿದಂಥ ಫಸ್ಟ್ ಮೂವಿ ಅಂದರೆ ಕಾಂತಾರನೇ ಅಂತ ಹೇಳ್ಬೋದು. ಚೆನ್ನಾಗಿತ್ತು ಮೂವಿ ಎಲ್ಲ. ಬಟ್ ಮೂವಿಯಿಂದ ಹೊರಗಡೆ ಬರ್ತಾಯಿದ್ರೆ ಜನಗಳು ನೋಡಿದರೆ ಆಶ್ಚರ್ಯ ಅನಿಸೋದು. ಏಕೆಂದರೆ ರಾತ್ರಿ ಹತ್ತೂವರೆ ಆದರೂ ಯಾವ ಲೆವೆಲಿಗೆ ಜನಗಳು ಮೂವಿ ನೋಡೋದಕ್ಕೆ ನಿಂತಿದ್ರು ಅಂದರೆ ಅಪ್ಪ ದೇವರೇ ಅನ್ನಿಸ್ತು ನನಗಂತೂ. ಕೆಲವೊಂದು ಮೂವಿಗಳೇ ಹಾಗೆ ನೋಡ್ತಾಯಿದ್ರೆ ನೋಡಬೇಕು ನೋಡಬೇಕು ಅನಿಸುತ್ತೆ. ಮತ್ತು ಆ ಒಂದು ಫೀಲ್ ಏನಿದೆ ಅದು ಒಂಥರ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಹೇಳೋದಕ್ಕಿಂತ ಹೆಚ್ಚಾಗಿ ಯಾರೆಲ್ಲ ಹೋಗಿ ಕಾಂತಾರ ಮೂವಿ ನೋಡಿದವ್ರಿಗೆ ಗೊತ್ತಿರುತ್ತೆ. ಇನ್ನೂ ಯಾರೆಲ್ಲ ನೋಡಿರಲ್ಲ ಕಮೆಂಟ್ ಮಾಡಿ, ನೋಡಿರೋರು ನಿಮ್ಮ ಅನಿಸಿಕೆ ಅಭಿಪ್ರಾಯನೂ ಶೇರ್ ಮಾಡಿ. ಹಾಗೆ ನೆಕ್ಸ್ಟು ನಾನು ವ್ಲಾಗ್ ಮಾಡೋಕ್ಕಾಗೇ ಇರಲಿಲ್ಲ. ಬ್ಯಾಕ್ ಟು ಬ್ಯಾಕ್ ಕೆಲಸಗಳಿತ್ತು. ಹೊರಗಡೆ ಟ್ರಿಪ್ ಅಂತ ಹೇಳಿ ಹೋಗಿ ಬಂದಮೇಲೆ ನನಗೆ ಮಾಲ್ಟ್ ಪ್ರಿಪೇರಿಂಗ್ ಇತ್ತು, ಮನೆ ಕ್ಲೀನಿಂಗ್ ಕೆಲಸ ಇತ್ತು. ನೆಕ್ಸ್ಟ್ ಹಾಗೆ ಮಕ್ಳಿಗೂ ಸ್ಕೂಲ್ ಕೂಡ ಬೇರೆ ಶುರು ಆಯಿತು, ಅದ್ರ ಕೆಲಸ ಎಲ್ಲ ಇತ್ತು. ಅದ್ರ ಮಧ್ಯದಲ್ಲಿ ಫ್ರೀ ಮಾಡಿಕೊಂಡು ಎಲ್ಲ ಕೆಲಸ ಆದಮೇಲೆ ನಾನು ವ್ಲಾಗ್ನ ಶುರು ಮಾಡುವಂಥದ್ದು. ಯಾಕಂದರೆ ಸುಮ್ಮನೆ ಅವೇ ವ್ಲಾಗ್ಗಳನ್ನ ಮಾಡಿ ಇಟ್ಕೊಂಬಿಡೋದು, ಆಮೇಲೆ ಲೇಟ್ ಆಗುತ್ತೆ. ನೀವು ಕೂಡ ಕಮೆಂಟ್ ಮಾಡ್ತೀರಾ, ಇಷ್ಟು ದಿನ ಆದಮೇಲೆ ಹಾಕ್ತೀರಾ, ಇಷ್ಟು ಗ್ಯಾಪ್ ತೊಗೋತೀರಾ ಅಂತ. ಹಾಗಾಗಿ ವ್ಲಾಗ್ ಸರಿಯಾಗಿ ಮಾಡಿರಲಿಲ್ಲ. ಆನಂತರ ವ್ಲಾಗ್ನ ಮಾಡೋಣ ಅಂತ ಹೇಳಿ ಶುರು ಮಾಡಿದೆ. ಡೈಲಿ ವ್ಲಾಗ್ ಶೇರ್ ಮಾಡ್ಕೋಬೇಕು ಅಂತ ನನಗೂ ಕೂಡ ಇಷ್ಟ ಆಗುತ್ತೆ, ನನಗೂ ಮಾಡಬೇಕು ಅಂತ ಅನಿಸುತ್ತೆ. ಬಟ್ ಕೆಲವು ಕಾರಣಾಂತರಗಳಿಂದ ಸರಿಯಾಗಿ ವ್ಲಾಗ್ನ ಅಪ್ಲೋಡ್ ಮಾಡೋಕ್ಕಾಗ್ತಿಲ್ಲ, ಡೈಲಿ ವ್ಲಾಗ್ನ ಮಾಡೋಕ್ಕಾಗ್ತಾಯಿಲ್ಲ. ಬಟ್ ಆದರೂ ನಿಮ್ಮೆಲ್ಲರ ಒಂದು ಪ್ರೀತಿಯ ಪ್ರೋತ್ಸಾಹ ನನಗೆ ಕೊಡ್ತಾನೆ ಇರ್ತೀರ, ಭಾಳ ಖುಷಿ ಆಗುತ್ತೆ. ಲೇಟ್ ಆದರೂ ಕೂಡ ವ್ಲಾಗ್ ಹಾಕಿದ್ರೂ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಶೇರ್ ಮಾಡ್ತೀರಾ, ಅದು ಕೂಡ ನನಗೆ ಖುಷಿ ಕೊಡುವಂಥದ್ದು. ಹೀಗೆ ನಿಮ್ಮೆಲ್ಲರ ಒಂದು ಪ್ರೀತಿಯ ಸಪೋರ್ಟ್ ಇರಲಿ ಅಂತ ಕೇಳ್ಕೊಳ್ತೀನಿ. ಇವತ್ತು ಬೆಳಗ್ಗೆ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿದ್ದಾಯಿತು. ಆನಂತರ ಮಕ್ಕಳಿಗೆ ಸ್ನ್ಯಾಕ್ಸ್ ಅಂತ ಹೇಳಿ ಏನಾದರೂ ಕಳಿಸ್ತಾನೆ ಇರಬೇಕು. ಒಂದೊಂದು ಸರಿ ಫ್ರೂಟ್ಸ್ ಕಳಿಸ್ತೀನಿ, ಇಲ್ಲಾಂದರೆ ವೆಜಿಟೇಬಲ್ಸ್ ಇದ್ದರೆ ಸಲಾಡ್ ಮಾಡಿಬಿಟ್ಟು ಕಳಿಸ್ತೀನಿ. ಇವತ್ತು ಸ್ವೀಟ್ ಕಾರ್ನ್ ಇತ್ತು. ಸ್ವೀಟ್ ಕಾರ್ನ ನಾನು ಬೇಯ್ಸೋಕ್ಕೆ ಹೋಗೋದೇ ಇಲ್ಲ. ಜಸ್ಟ್ ಓವನಲ್ಲಿ ಒಂದು ತ್ರೀ ಟು ಫೋರ್ ಮಿನಿಟ್ಸ್ ಇಟ್ಟರೆ ಸಾಕು, ಅದು ನೀಟಾಗಿ ಕುಕ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಸ್ವೀಟ್ ಕಾರ್ನ್ ಎಲ್ಲ ಬಿಡಿಸ್ಬಿಟ್ಟು ಇವತ್ತು ಮಕ್ಕಳಿಗೆ ಸ್ವೀಟ್ ಕಾರ್ನ್ ಕಳ್ಸೋಣ ಅಂತ ಅದನ್ನು ಬೇಯೋದಕ್ಕಿಟ್ಟು, ಆನಂತರ ತಿಂಡಿ ಪೊಂಗಲ್ ಮಾಡೋಣ ಅಂತ. ಕೆಲವೊಂದು ಟೈಮಲ್ಲಿ ಏನಂದರೆ ಹೆಸರುಬೇಳೆ ಮತ್ತು ಅನ್ನ ಎಲ್ಲ ಮಾ ಬೇಯಿಸ್ಬಿಟ್ಟು ಆಮೇಲೆ ಒಗ್ಗರಣೆ ಹಾಕ್ಕೊಳ್ತೀನಿ. ಸಮ್ಟೈಮ್ಸ್ ಏನಾಗುತ್ತೆ, ನಂಗೆ ಆ ಥರ ಮಾಡೋದಕ್ಕೆ ಬೇಜಾರಾದಾಗ ಎಲ್ಲ ಒಟ್ಟಿಗೆ ಮಿಕ್ಸ್ ಮಾಡಿಬಿಟ್ಟು ಮಾಡಿಬಿಡೋಣ ಅಂತ ಒನ್ ಪಾಟ್ ರೆಸಿಪಿ ಅನ್ನೋ ರೀತಿಯಾಗಿ ಮಾಡ್ತೀನಿ. ಅದನ್ನು ಕುಕ್ಕರಲ್ಲೇ ಮಾಡ್ಕೊಂಬಿಡೋಣ ಅಂತ ಫಸ್ಟೇ ಒಗ್ಗರಣೆ ಎಲ್ಲ ಮಾಡಿಬಿಟ್ಟು ಮಾಡುವಂಥದ್ದು. ಹಾಗಾಗಿ ಇಲ್ಲಿ ನನ್ನ ಕುಕ್ಕರಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ, ಜೀರಿಗೆ, ಕರಿಬೇವಿನ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಬೇ ಮತ್ತು ಶುಂಠಿ, ಜಜ್ಜಿಟ್ಕೊಂಡಿರೋಂಥ ಶುಂಠಿ ಮತ್ತು ಈರುಳ್ಳಿ, ಟೊಮೆಟೊ ಎಲ್ಲ ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡಿಕೊಂಡು ಆಮೇಲೆ ಇದಕ್ಕೆ ಸ್ವಲ್ಪ ಹೆಸರುಬೇಳೆನೂ ಕೂಡ ಹಾಕ್ಕೊತೀನಿ. ಹೆಸರುಬೇಳೆನೂ ಕೂಡ ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಆ ನಂತರ ತೊಳೆದಿಟ್ಟಿರುವಂಥ ಅಕ್ಕಿ ಹಾಕಿಬಿಟ್ಟು ಒಂದೆರಡು ವಿಷಲ್ ಕೂಗ್ಸಿದ್ರೆ ರೆಡಿ ಆಗುತ್ತೆ. ಬಟ್ ಅದು ಗಟ್ಟಿಯಾಗಿರುತ್ತೆ. ಆಮೇಲೆ ಆನಂತರ ಸ್ವಲ್ಪ ನಾವು ಬಿಸಿನೀರನ್ನು ಕೂಡ ಆ್ಯಡ್ ಮಾಡ್ಕೊಂಡು ಎಷ್ಟು ಬೇಕಷ್ಟು ತೆಳು ನೋಡಿಕೊಂಡು ಕಾಯಿ ತುರಿ, ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿದ್ರೆ ಪೊಂಗಲ್ ರೆಡಿ ಆಗೇ ಹೋಗುತ್ತೆ. ಪೊಂಗಲ್ಗೆ ಒಂದು ಕಡೆ ಇಟ್ಬಿಟ್ಟು ಇನ್ನೊಂದು ಕಡೆ ಫಿಲ್ಟ್ರು ಕಾಫಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಯಾಕೆಂದರೆ ಒಂದು ವೀಡಿಯೋ ನೋಡಿದ್ದೆ, ಅದನ್ನು ನೋಡಿ ಅದೇ ಥರ ಟ್ರೈ ಮಾಡೋಣ ಅಂತ ಮಾಡ್ತಾಯಿರೋದು. ಕಸ ಗುಡಿಸೋದು, ಕ್ಲೀನ್ ಮಾಡೋದು ಮನೆಯದೆಲ್ಲ ಮುಗೀತು. ಆ್ಯಂಡ್ ಇವಾಗ ಪೊಂಗಲ್ಗೂ ಕೂಡ ಎಲ್ಲ ರೆಡಿ ಆಗ್ತಾಯಿದೆ. ಮಕ್ಳಿಗೂ ಸ್ನ್ಯಾಕ್ಸು ಕೂಡ ರೆಡಿ ಆಯಿತು. ಈಗ ಅವರನ್ನು ಸ್ಕೂಲಿಗೆ ಕಳಿಸಿ ನಾವು ವಾಕಿಂಗ್ ಹೋಗೋದು. ಪೆಪ್ಪರ್ ಪೌಡ್ರು ಸ್ವಲ್ಪ ಜಾಸ್ತಿನೇ ಮಾಡಿಟ್ಬಿಟ್ಟಿದ್ದೀನಿ, ಅದನ್ನು ಚಿಕ್ಕ ಬಾಕ್ಸಿಗೆ ಸ್ವಲ್ಪ ಎತ್ತಿಟ್ಕೊತೀನಿ. ಅವಾಗವಾಗ ಈ ಥರ ದೊಡ್ಡದು ಓಪನ್ ಮಾಡ್ತಾಯಿದ್ರೆ ಅದ್ರದ್ದು ಅರೋಮ ಕಡಿಮೆ ಆಗಿಬಿಡುತ್ತೆ. ಹಾಗಾಗಿ ಯಾವಾಗಲೂ ಸ್ವಲ್ಪ ಸ್ವಲ್ಪ ಮಾತ್ರ ಈ ಥರ ಚಿಕ್ಕದು ಗ್ಲಾಸ್ ಬಾ ಬಾಕ್ಸಿಗೆ ಹಾಕಿ ಎತ್ತಿಟ್ಕೊಳ್ಳೋದು.
ಅಪ್ಪ, ಅದು ಅನುದಾನಿತ.
ಬಿಸಿ. ನನ್ನ ಮಗನಿಗೆ ಇವಾಗ ಸ್ಕೂಲ್ ರಜಾ ಅಂತ ಹೇಳಬೇಕು ಅಷ್ಟೇ. ಅಲ್ಲಿ ಇನ್ನೂ ಜಾತಿ ಗಣತಿ ಇನ್ನೂ ಮುಗ್ದಿಲ್ವಂತಲ್ಲ ರೀ, ಅದಕ್ಕೆ ಸರ್ಕಾರಿ ಶಾಲೆ ಮತ್ತು ಅನುದಾನಿತ ಅಂತೇನೋ ಶಾಲೆಗಳಿಗೆ ರಜೆ ಹದಿನೆಂಟರವರೆಗೆ ಮುಂದೂಡಲಾಗಿದೆ ಅಂತ ಕೊಟ್ಟಿದ್ದಾರೆ.
ಹಿಂಗೇನಿಲ್ಲ ನಡೆಯಲು.
ಅದಕ್ಕೆ ಹೇಳ್ತಾ ಇದ್ದೀನಿ, ನಿಮ್ಮ ಮಗ ಅದು ಪ್ರೈವೇಟ್ ಅವ್ರು ಕೊಡೋದಿಲ್ಲ, ಗೌರ್ಮೆಂಟ್ ಸ್ಕೂಲ್ ಅವ್ರಿಗೆ ಮಾತ್ರ ಅಂತ. ನನ್ನ ಮಗ
ಅನುದಾನಿತ ಅಂದರೆ ಗೌರ್ಮೆಂಟ್ ಅನ್ಕೋ, ಸೆಂಟ್ರಲ್.
ಹಾಂ ಗೌರ್ಮೆಂಟ್ ಸ್ಕೂಲು ಕಾಲೇಜಿಗೆ ಮೇ ಬಿ ರಜಾ ಕೊಟ್ಟಿರ್ಬೋದು. ನನ್ನ
ನನಗೆ ಓಕೆ, ಸರ್ಕಾರ ಗೊತ್ತಿಲ್ಲ. ಅನುದಿನ ಅಂದ್ರೆ ಏನು?
ಅನುದಾನಿತ ನನ್ನ ಮಗ ಫುಲ್ ಖುಷಿ ಆಗ್ಬಿಟ್ಟ, ಅಮ್ಮ ಹದಿನೆಂಟನೇ ತಾರೀಕುವರೆಗೂ ರಜಾ ಅಂತೆ ಅಮ್ಮ ಅಂತ. ಅಲ್ಲ ಮಗನೇ, ಫುಲ್ ಖುಷಿ ಹ್ಯಾಪಿ ಆಗ್ಬಿಟ್ಟಿದ್ದಾನೆ. ಹಿಂಗೂ ಉಂಟಾ ಪೇಪರಲ್ಲಿ ಸ್ಕೂಲ್ ರಜಕ್ಕೋಸ್ಕರ ಪೇಪರ್ ಓದ್ತಾ ಇದೆಯಾ ಅನ್ನೋ ನನಗೆ ಇವತ್ತು.
ಇಲ್ಲ,
ನಿಜ ಪೇಪರ್ ಓದಬೇಕು ಅಂತಲೇ ಓದ್ತಾ ಇರೋದಾ?
ಯಾವಾಗಲೂ ಓದ್ತಿರ್ತೀನಲ್ಲ ಹೆಡ್ಲೈನ್ಸ್ ಮಾತ್ರ.
ಹ್ಞೂ ಅಲ್ಲ, ಹೆಡ್ಲೈನ್ಸಲ್ಲಲ್ವ ಇದ್ದಿದ್ದು ಸ್ಕೂಲ್ ರಜಾ ಅಂತ. ಹಾಂ, ಹೆಂಗೋ ಏಯ್ಟೀನ್ತ್ವರೆಗೂ ರಜಾ ಮಜಾ ಮಾಡ್ಬಿಡೋಣ ಅಂದ್ಕೊಂಡಿದ್ದೆ ನಮ್ಮ ಮಗ. ನಮ್ಮ ಮಕ್ಳಿಗೆಲ್ಲ ರಜಾ ಎಲ್ಲ ಮುಗ್ದು ಎಲ್ಲರಿಗೂ ಸ್ಕೂಲ್ ರಜಾ ಇದ್ದರೂ ನಮ್ಮ ಮಕ್ಳಿಗೆ ಆಲ್ರೆಡಿ ಸ್ಕೂಲ್ ಸ್ಟಾರ್ಟ್ ಆಗೋಯ್ತು. ಅವ್ರಿಗೆ ತರ್ಡಿಂದನೇ ಸ್ಕೂಲ್ ಶುರು ಆಗಿತ್ತು.
ಆಯಿತು, ಪಟ ಪಟ ಒಂಚೂರು ಫಿಲ್ಟ್ರ್ ಕಾಫಿ ಮಾಡೋಣ. ಕೆಲವೊಂದು ಟೈಮಲ್ಲಿ ಫಿಲ್ಟ್ರ್ ಕಾಫಿ ಮಾಡಬೇಕು ಅಂತ ಇಷ್ಟೆಲ್ಲ ಟ್ರೈ ಮಾಡಿ ಮಾಡ್ತಾ ಇರ್ತೀನಿ. ಬಟ್ ಸ್ಟ್ರಾಂಗಾಗಿ ಒಂದು ಟೇಸ್ಟಿಯಾಗಿ ಹೋಟೆಲಲ್ಲೆಲ್ಲ ಸಿಗೋ ಥರ ಫಿಲ್ಟ್ರ್ ಕಾಫಿ ನನಗೆ ಮಾಡೋಕ್ಕೆ ಬರ್ತಾನೆ ಇರಲಿಲ್ಲ. ಸುಮಾರು ಸರಿ ಇದೇ ಥರ ಫಿಲ್ಟ್ರ್ ಹಾಕೋದು, ಕಾಫಿ ಮಾಡೋದು, ಏನೇನೆಲ್ಲ ಟ್ರೈ ಮಾಡೋದು, ಏನೇನೋ ಮಾಡ್ತಿದ್ದೆ. ಬಟ್ ಏನು ಮಾಡಿದ್ರು ಆ ಒಂದು ಹೋಟೆಲ್ ಟೇಸ್ಟ್ ಕಾಫಿ ಮಾತ್ರ ಬರ್ತಾ ಇರಲಿಲ್ಲ. ನಮ್ಮ ಮನೆಯವರು ಅದೇ ಅಂತಿದ್ರು, ಹೋಟೆಲಲ್ಲಿ ನೋಡಿದ್ರೆ ಅಷ್ಟು ಚೆನ್ನಾಗಿ ಕಾಫಿ ಕೊಡ್ತಾರೆ, ನೀನು ಎಂತೆಂಥ ಕಾಫಿ ಪೌಡ್ರು ತಂದು ಕೊಟ್ಟರು ಕೂಡ ಆ ಟೇಸ್ಟ್ ಬರಲ್ವಲ್ಲ ಅಂತ. ಯಾಕಂದರೆ ನಾನು ಊರಿಗೆ ಹೋದಾಗ, ಕೊಡಗು ಕಡೆ ಅಲ್ಲಿ ಹೋದಾಗ ಅಲ್ಲಿಂದನೂ ಕಾಫಿ ಪೌಡ್ರೆಲ್ಲ ತೊಗೊಂಬಂದು ಫಿಲ್ಟ್ರ್ ಹಾಕಿ ಮಾಡಿದ್ರು, ಏನು ಮಾಡಿದ್ರು ಹೋಟೆಲ್ ಥರ ಟೇಸ್ಟ್ ಬರ್ತಾ ಇರಲಿಲ್ಲ. ಹೀಗೆ ಏನೋ ಒಂದು ಯೂಟ್ಯೂಬಲ್ಲಿ ವೀಡಿಯೋ ನೋಡಬೇಕಾದ್ರೆ ಒಂದು ಫಿಲ್ಟ್ರ್ ಕಾಫಿದು ಅವರು ಮಾಹಿತಿಗಳ್ನ ಕೊಡ್ತಾಯಿದ್ರು, ಯಾವ ರೀತಿಯಾಗಿ ಮಾಡಬೇಕು ಅಂತ. ನಾವು ಜಸ್ಟ್ ಏನಂದರೆ ಫಿಲ್ಟರ್ಗೆ ಕಾಫಿ ಪೌಡರ್ನ ಹಾಕ್ಬಿಟ್ಟು ಬಿಸಿನೀರು ಹಾಕ್ಬಿಟ್ಟು ಇಟ್ಬಿಡ್ತೀವಿ. ಇಟ್ಟಾದಮೇಲೆ ಹಾಲನ್ನು ಚೆನ್ನಾಗಿ ಕಾಯಿಸ್ಬಿಟ್ಟು ಅದಕ್ಕೆ ಫಿಲ್ಟ್ರ್ ಹಾಕಿ ಮಿಕ್ಸ್ ಮಾಡಿಬಿಟ್ಟು ಕುಡಿತಾ ಇದ್ದಿದ್ದು. ಬಟ್ ಒಂದು ವೀಡಿಯೋ ನೋಡಿದಾಗ ಆ ವೀಡಿಯೋದಲ್ಲಿ ಅವ್ರು ಮೆನ್ಷನ್ ಮಾಡಿದರು, ಫಿಲ್ಟರ್ ಮಾಡಿದ್ಮೇಲೆ ಅದು ಏನಿದೆ ಫಿಲ್ಟರ್ದು ಕಾಫಿ ಫಿಲ್ಟರು ಅದನ್ನು ಸ್ವಲ್ಪ ಕುದಿಸ್ಕೋಬೇಕು. ಆನಂತರ ಹಾಲನ್ನ ಚೆನ್ನಾಗಿ ಕಾಯಿಸಿದ ಮೇಲೆ ಅದನ್ನು ಹೋಟೆಲಲ್ಲೆಲ್ಲ ನೀವು ನೋಡ್ಬೋದು, ಮೇಲಿಂದ ಎತ್ತೆತ್ತು ಹಾಕ್ತಾ ಇರ್ತಾರೆ, ಫುಲ್ಲು ನೊರೆ ನೊರೆ ಥರ ಬರ್ತಾ ಇರುತ್ತೆ. ಆ ನೊರೆ ಥರ ಬಂದಾಗ ಹಾಲು ಸ್ವಲ್ಪ ಉಕ್ಕುತ್ತೆ ಅಂತ ಹೇಳ್ತಾರೆ, ಅಂದರೆ ಒದಗುತ್ತೆ ಅಂತ ನಾವು ಹೇಳ್ಬೋದು. ಆ ಥರ ಬರಬೇಕು, ಆ ಫೀಲ್ ಒಂಥರ ನೊರೆ ನೊರೆಯಾಗಿ ಬರಬೇಕು ಅಂತಂದರೆ ಈ ರೀತಿ ಚೆನ್ನಾಗಿ ಕಡ್ಕೋಬೇಕು ಅಂತ. ಬಟ್ ನಮ್ಗೆ ಆ ಥರ ಹೆಣ್ಮಕ್ಳಿಗೆ ಜೋರಾಗಿ ಎತ್ತಿ ಮೇಲೆ ಕೆಳಗೆ ಕಡಿಯೋಕ್ಕೆ ಬರಲ್ವಲ್ಲ, ಹಾಗಾಗಿ ನಾನು ಮಜ್ಜಿಗೆ ಕಡಿಯೋದ್ರಲ್ಲೇ ಚೆನ್ನಾಗಿ ಅದನ್ನು ಕಡಿದೆ. ಆನಂತರ ಅದರದ್ದು ಮೇಲ್ಗಡೆ ನೊರೆ ಎಲ್ಲ ಏನು ಬರುತ್ತೆ ಆ ನೊರೆನೆಲ್ಲ ಫಸ್ಟ್ ಹಾಕ್ಕೊಂಡು, ಆನಂತರ ಒಂದು ಕಡೆ ಫಿಲ್ಟರ್ದು ನಾನು ಏನು ಮಾ ಕಾಫಿ ಮಾಡಿಟ್ಕೊಂಡಿದ್ದೆ, ಅದನ್ನು ಸ್ವಲ್ಪ ಚೆನ್ನಾಗಿ ಕುದಿಸಿ ಕುದಿಸಿ ಇಟ್ಕೋತಾ ಇದ್ದೆ. ಏಕೆಂದರೆ ನಮ್ಗೆ ಸ್ಟ್ರಾಂಗ್ ಬೇಕು ಅಂತಂದರೆ ಫಿಲ್ಟರ್ ಜಾಸ್ತಿ ಹಾಕ್ಕೊಂಡ್ರೆ ಅದು ಸ್ಟ್ರಾಂಗ್ ಆಗ್ತಿರ್ಲಿಲ್ಲ, ನೀರು ನೀರು ಥರ ನನಗೆ ಕಾಫಿ ಫೀಲ್ ಆಗೋದು. ಬಟ್ ಹೋಟೆಲಲ್ಲಿ ನಾವು ಕುಡಿದಾಗ ಸ್ಟ್ರಾಂಗ್ ಬೇಕು ಅಂದರೆ ಹಾಲು ಗಟ್ಟಿಗೆ ಇರುತ್ತೆ, ಅದ್ರ ಸ್ಟ್ರಾಂಗ್ ಫ್ಲೇವರ್ ಬಾಯಿ ತುಂಬ ಕೊಡ್ತಾ ಇರುತ್ತೆ. ನಾವು ಮನೇಲಿ ಸ್ಟ್ರಾಂಗಾಗಿ ಫಿಲ್ಟ್ರ್ ಕಾಫಿ ಮಾಡೋಕ್ಕೋದ್ರೆ ಅದು ಟೇಸ್ಟೇ ಬರ್ತಾಯಿರಲಿಲ್ಲ. ಅದಕ್ಕೆ ನಾನು ಯಾವಾಗಲೂ ಇನ್ಸ್ಟೆಂಟ್ ಕಾಫಿ ಪೌಡರ್ನ ಯೂಸ್ ಮಾಡ್ತಾಯಿದ್ದೆ. ಅಂದರೆ ಈ ಥರ ಫಿಲ್ಟ್ರು ಮಾಡಿಕೊಂಡು ಅದಕ್ಕೊಂದು ಸ್ವಲ್ಪ ಇನ್ಸ್ಟೆಂಟ್ ಕಾಫಿ ಪೌಡರ್ನ ಮಿಕ್ಸ್ ಮಾಡಿಬಿಟ್ಟು ಕಾಫಿ ಮಾಡ್ತಾಯಿದ್ದಿದ್ದು. ಬಟ್ ಒಬ್ಬರು ವೀಡಿಯೋದಲ್ಲಿ ತೋರಿಸಿದ್ರು ಅಂತ ಟ್ರೈ ಮಾಡಿದೆ, ನಿಜವಾಗ್ಲೂ ಫ್ರೆಂಡ್ಸ್ ಸಖತ್ತಾಗಿ ಬಂದಿತ್ತು ಕಾಫಿ. ನಮ್ಮ ಮನೆಯವರು ಅದೇ ಹೇಳಿದ್ರು, ತುಂಬ ಚೆನ್ನಾಗಿ ಮಾಡಿದ್ಯಾ ಅಂತ. ಆ ಮೇಲ್ಗಡೆ ನೊರೆ ನೊರೆ
ಅದ್ಭುತ.
ಚೆನ್ನಾಗಿದೆಯಾ ರೀ ಕಾಫಿ?
ಆಗ್ಬೋದು, ನಾವು ಆ ಕಾಫಿದು ಡಿಕಾಕ್ಷನ್ ಹಾಕಿರೋದಾಗ್ಬೋದು, ಆ ಟೇಸ್ಟ್ ಆಗ್ಬೋದು, ಸೂಪರಾಗಿತ್ತು.
ಫಿಲ್ಟರ್ ಕಾಫಿ ತರನೇ ಟೇಸ್ಟ್ ಇದೆಯಾ? ಫೈನಲಿ ಫಿಲ್ಟರ್ ಕಾಫಿ ಮಾಡೋದು ಕಲ್ತಿದೀವಿ ಅಲ್ವಾ?
ಹ್ಮ್ ಕಲ್ತಿದೆ ಕಲ್ತಿದೆ.
ನೋಡಿ, ಇಷ್ಟು ದಿನ ಈ ವಿಡಿಯೋ ಸಿಗದೆ ನನಗೆ ಎಷ್ಟು ಸತಾಯಿಸ್ಬಿಡ್ತು. ಮೊದಲೇ ಸಿಕ್ಕಿದ್ರೆ ಎಷ್ಟೊತ್ತಿಗೆ ಎಷ್ಟು ಸರಿ ಪ್ರಯೋಗ ಮಾಡಿರ್ತೀನಿ.
ಯಾವ ವಿಡಿಯೋ?
ಕಾಫಿ ಮಾಡೋ ವಿಡಿಯೋ. ನನ್ನ ಮಗ ಒಬ್ಬ ಇದ್ದ ಮಕ್ಳಿಗೊಂದು. ಹಾ, ಹೆಂಗ್ ಮಾಡಿದ್ರು ಫಿಲ್ಟ್ರ್ ಮಾಮೂಲಿ ಹಾಕ್ತೀನಿ, ಅದಾಕ್ತೀನಿ, ಇದಾಕ್ತೀನಿ, ಏನು ಹಾಕಿದ್ರು ಬರ್ತಿಲ್ವಲ್ಲ ಬರ್ತಿಲ್ವಲ್ಲ ಅಂತ ನಾನು.
ಓಕೆ.
ಅದು ಸೀಕ್ರೆಟ್ ನೋಡಿದ್ರೆ ಬೇರೆ ಏನೋ.
ಯಾರು ಯಾರು ತೋರಿಸಿದ್ದು?
ಯಾರು ಯಾರು ತೋರಿಸ್ತಾರೆ, ನಾನೇ ನೋಡ್ಕೊಂಡಿದ್ದು.
ನಿಮ್ಮ ವಿಡಿಯೋದಲ್ಲ?
ಕಷ್ಟಪಟ್ಟು ಟ್ರೈ ಮಾಡಿ ಮಾಡಿ ಕೊನೆಗೂ
ಯಪ್.
ಅಮ್ಮ, ಸಾತ್ವಿಕ್ ಹೋಟೆಲಲ್ಲಿ ಹಿಂಗೆ ಮಾಡ್ಬೋದೇನೋ ಮೇ ಬಿ. ಅವ್ರು ನಾನು ನೋಡೋದು ಹಿಂಗೆ ಮಾಡ್ತಿರ್ತಾರಮ್ಮ. ಫಸ್ಟು ಟೀ ಏನೋ ಹಾಕ್ತಾರೆ, ಪೌಡರು ಏನೋ ಥರ ಬ್ಲ್ಯಾಕ್ ಬ್ಲ್ಯಾಕ್ ಇರುತ್ತೆ, ಅದಾದ್ಮೇಲೆ ಹಾಲು ಹಾಕ್ತಾರೆ ಫುಲ್. ಕಡಿತೀರ ನಿಜ. ಅವ್ರು ಹಿಂಗೆ ಮೇಲಿಂದ ಪುರ್ರ್ ಅಂತ ಹಾಕ್ತಾರೆ.
ಕುಂಕುಮ ಇಟ್ಕೊಂಡೇನೋ?
ಇಲ್ಲ, ಈಗ ಇಡಬೇಕು. ನಾವು ಆಟ ಶುರು, ನಾವು ಆಟ ಶುರು, ನಾವು ಆಟ ಶುರು, ನಾಟು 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 ನಾಟು
ತಗೊಳ್ರು, ಟೇಸ್ಟ್ ನೋಡ್ರು. ಸ್ಪೆಷಲ್ ಕಾಫಿ ಸೂಪರಾಗಿ ಮಾಡಿದ್ದು.
ಸೂಪರ್.
ನಿಜ ಹೇಳ್ರು?
ಪ್ರಾಮಿಸ್, ಸೂಪರ್ ಆಗಿದೆ.
ಹಾಂ.
Super super.
ನಾಟು. ನಂದಲ್ಲಿ
ಇಲ್ಲೇ ಸ್ವೀಟ್ ಸ್ವಲ್ಪ ಜಾಸ್ತಿ ಆಯಿತಾ?
ಒಂಚೂರು. ನಾವು ಯೂಶಲಿ ಸಪ್ಪೆ ಕುಡಿಯೋದಲ್ಲ.
ಸ್ವೀಟ್ ಜಾಸ್ತಿ ಆಯ್ತಾ ರೀ ನಿಮಗೆ? ಓ ಅಂತ ಇದ್ದೀರಾ, ಮತ್ತೆ ಕೀ ಕೇಳಿದಾಗ
ಸ್ವೀಟ್ ಕರೆಕ್ಟಾಗಿದೆ ಅಪ್ಪ ನನ್ನ.
ಏನೋ ಒಂದು ಖುಷಿ, ಅಪರೂಪಕ್ಕೆ ಚೆನ್ನಾಗಿ ಏನಾದರೂ ಒಂದು ಮಾಡಿದಾಗ ಚೆನ್ನಾಯ್ತೇನಾ?
ಸೂಪರ್ ಇದೆ.
ಸ್ವೀಟ್ ನೆನ್ನೆ ಸಪ್ಪೆ ಅನ್ನಿಸ್ತಾ ಇತ್ತು ಕಾಫಿ ಮಾಡಿದಾಗ, ಅದಕ್ಕೆ ಇವತ್ತೊಂಚೂರು ಸ್ವೀಟ್.
ಅಮ್ಮ, ನೆನ್ನೆ ಥರ ಮಾಡ್ಕೊಡಮ್ಮ.
ಏನ?
ಸೈಡಲ್ಲೆಲ್ಲ ವೈಟ್ ನೊರೆ, ಮಧ್ಯದಲ್ಲಿ ಕಾಫಿ ನೊರೆ, ಕೆಳಗಡೆ ಎಲ್ಲ ಕಾಫಿ.
ಹಾಂ, ಆಯಿತು ಬಾ, ಮಾಡೋಣ ನೆಕ್ಸ್ಟು.
ನಮ್ಮ ಮನೇಲಂತೂ ಎಲ್ಲರೂ ಇಷ್ಟಪಟ್ಟರು, ಸೂಪರಾಗಿ ಮಾಡಿದ್ಯಮ್ಮ ಅಂತಂದರು. ನನಗೆ ಅವಾಗ ಒಂಥರ ಖುಷಿಯಾಗೋಯಿತು, ಫೈನಲಿ ಕಲ್ತ್ಬಿಟ್ಟೆ ನಾನು ಫಿಲ್ಟ್ರ್ ಕಾಫಿ ಮಾಡೋದು ಅಂತ. ಕೆಲವೊಂದು ಟೈಮಲ್ಲಿ ಹಾಗೆ ಹೆಣ್ಮಕ್ಳನ್ನ ನಾವು ಎಷ್ಟೇ ಏನೇ ಪ್ರಯತ್ನ ಪಟ್ಟರು ಕೆಲವೊಂದು ಹೊರಗಡೆ ತಿಂದಿರುವಂಥ ರುಚಿ ಆಗ್ಬೋದು, ಆ ಟೇಸ್ಟ್ ಆಗ್ಬೋದು ಬಂದಿಲ್ಲ, ಅಥವಾ ಯಾರೋ ಏನೋ ಮಾಡಿಕೊಟ್ಟಿದ್ದದು ಬಂದಿಲ್ಲ ಅಂದರೆ ನಾನು ಮಾಡ್ತೀನಿ ಯಾಕೆ ಬರೋದಿಲ್ಲ, ಸೇಮ್ ಇಂಗ್ರೀಡಿಯೆಂಟ್ಸೇ ಹಾಕಿರ್ತೀನಿ ಯಾಕೆ ಬರೋದಿಲ್ಲ, ಅದು ಪ್ರತಿಯೊಬ್ಬರು ಹೆಣ್ಮಕ್ಳೆಲ್ಲ ತಲೆಯಲ್ಲಿ ಕೊರಿತಾ ಇರೋದಲ್ಲ, ಹಾಗೆ ನನಗೂ ಕೊರಿತಾಯಿತ್ತು. ಫೈನಲಿ ಮಾಡಿದ್ದಾಯಿತು. ಕಾಫಿನೂ ಮಾಡಿದೆ, ಆನಂತರ ಪೊಂಗಲ್ಲು ಆಯಿತು. ಸ್ವಲ್ಪ ಗಟ್ಟಿಯಾಗಿತ್ತು, ಅದಕ್ಕೆ ಬಿಸಿನೀರಾಗಿ ಕಾಯಿಸ್ಬಿಟ್ಟು ತೆಳು ಮಾಡಿಬಿಟ್ಟು ಮಕ್ಕಳಿಗೆಲ್ಲ ತಿಂಡಿ ಕೊಟ್ಟು ಪೊಂಗಲ್ನ ಅವ್ರಿಗೆ ಬಾಕ್ಸಿಗೆಲ್ಲ ಹಾಕಿ ಕಳಿಸಿ, ಆನಂತರ ನಮ್ಮ ಟೈಮ್ ವಾಕಿಂಗ್ ಟೈಮ್. ಲಾಸ್ಟ್ ಟೈಮಲ್ಲಿ ಒಬ್ಬರು ವ್ಲಾಗಲ್ಲಿ ಹಾಕಿದರು, ಸುಷ್ಮಾ ಸ್ವಲ್ಪ ದಪ್ಪ ಆಗಿದ್ದೀರಲ್ವ ಅಂತ. ಸ್ವಲ್ಪ ಅಲ್ಲ, ಜಾಸ್ತಿನೇ ದಪ್ಪ ಆಗಿದ್ದೀನಿ. ಯಾಕೆಂದರೆ ಒಂದು ಅಪ್ಪನಿಗೆ ಹೆಲ್ತ್ ಪ್ರಾಬ್ಲಮ್ ಆಯಿತು, ಹುಷಾರಿಲ್ಲ ಅಂತ ಹೇಳಿ ನನ್ನ ಯಾವುದೇ ರೀತಿಯಾದಂಥ ಡಯಟ್ ಮಾಡಿಲ್ಲ. ಮತ್ತು ವಾಕಿಂಗು ಕೂಡ ನಾನು ಬಂದಿಲ್ಲ, ಕಂಪ್ಲೀಟ್ ಸ್ಟಾಪ್ ಮಾಡಿಬಿಟ್ಟಿದ್ದೆ ಎಲ್ಲನೂ.
ಬಂದು ಹನ್ನೆರಡು ಕಾಲು, ಸಾರಿ ಹನ್ನೆರಡು ಮುಕ್ಕಾಲು. ನಾನು ಹಿಂಗೆ ನೋಡ್ತಾ ಇದ್ದೀನಿ, ಹನ್ನೆರಡು ಮುಕ್ಕಾಲಾಗಿದೆ. ಅಡುಗೆಗೆಲ್ಲ ರೆಡಿ ಮಾಡಿ ಇಟ್ಕೊಂಡೆ, ಬಟ್ ಕರೆಂಟ್ ಹೋಗಿತ್ತು. ಅಷ್ಟು ಆ ಮಧ್ಯದಲ್ಲಿ ವಿಡಿಯೋ ಎಡಿಟಿಂಗ್ ಮಾಡ್ಕೊಳ್ಳೋಣ ಅಂತ ಹೇಳಿ ಕೂತ್ಕೊಂಡು ವಿಡಿಯೋ ಎಡಿಟಿಂಗ್ ಮಾಡ್ತಾಯಿದ್ದೆ. ಇವತ್ತು ಅಡುಗೆ ಬಂದು ಕೋಸ್ ಪಲ್ಯ ಆ್ಯಂಡ್ ಸಾಂಬಾರು. ಬೆಳಿಗ್ಗೆ ಎದ್ದು ಎಲ್ಲ ಕೆಲಸ ಪಟ ಪಟ ಮಾಡಿ ಮುಗಿಸಿ, ಆನಂತರ ಮಕ್ಕಳು ಸ್ಕೂಲ್ಗೆ ಹೋಗ್ತಿದ್ದಂಗೆ ವಾಕಿಂಗ್ ಹೋಗಿ ವಾಕಿಂಗ್ ಮುಗಿಸ್ಕೊಂಬಂದು ಫ್ರೆಶ್ ಅಪ್ ಆಗಿ ಸ್ವಲ್ಪ ರಿಲ್ಯಾಕ್ಸ್ ಅನ್ನೋ ಥರ ಮಾಡಿ ಆ ನಂತರ ಅಡುಗೆಗೆ ಬಂದೆ. ಅಡುಗೆ ಅರ್ಧ ಮಾಡಿದೆ, ಕರೆಂಟ್ ಹೋಯಿತು. ಪಲ್ಯಗೆ ಒಗ್ಗರಣೆ ಹಾಕಿಬಿಟ್ಟು ರುಬ್ಬಕ್ಕೆ ಇಟ್ಟಿದ್ದೆಲ್ಲ ಹಾಗೆ ಬಿಟ್ಟು ಹೋಗಿ ಎಡಿಟಿಂಗ್ ಮಾಡ್ಕೊಂಡು ಕೂತೆ. ಈಗ ಜಸ್ಟ್ ಅಡುಗೆ ಮನೆಗೆ ಬಂದು ಇನ್ನೇನು ವೀಡಿಯೋ ಆನ್ ಮಾಡಬೇಕು ಅನ್ನೋಷ್ಟ್ರಲ್ಲಿ ಕರೆಂಟಾಗಿ ಕರೆಂಟ್ ಬಂತು. ಇವಾಗ ಕರೆಂಟ್ ಹೋಗೋಷ್ಟರಲ್ಲಿ ಪಟ ಪಟ ಅಂತ ಮತ್ತೆ ರುಬ್ಕೊಂಡು ಕೆಲಸ ಮಾಡ್ಕೊಂಬಿಡೋಣ.
ಏಕೆಂದರೆ ಮನೇಲಿ ಯಾರಾದರೂ ಒಬ್ಬರು ಆರೋಗ್ಯದಲ್ಲಿ ಏರುಪೇರಾಯಿತು ಅಂತಂದರೆ ನಾವು ನಮ್ಮ ಕಡೆ ಗಮನ ಕೊಡೋದೇ ಇಲ್ಲ, ಕಂಪ್ಲೀಟ್ ಅವ್ರ ಕಡೆನೇ ಗಮನ ಇರುತ್ತೆ. ಹಾಗಾಗಿ ಈ ವರ್ಷ ಸ್ಟಾರ್ಟಿಂಗ್ ಜನ್ವರಿಯಿಂದ ಹಿಡಿದು ಇವತ್ತಿನವರೆಗೂ ನಾವು ನಮಗೆ ಅಂತ ಹೇಳಿ ನೋಡ್ಕೊಳ್ಳೋದೇ ಸ್ವಲ್ಪ ಕಡಿಮೆ ಆಗಿಬಿಟ್ಟಿದೆ. ಎವ್ರಿ ಮಂತ್ ಬರೀ ಅಪ್ಪ ಅವ್ರು ಹೇಗಿದ್ದಾರೆ, ಆರಾಮಿದ್ದಾರಾ, ಇವಾಗ ಪರವಾಗಿಲ್ವಾ, ಚೆನ್ನಾಗಿಲ್ವಾ ಅಂತ ಅವಾಗವಾಗ ಒಂದು ಸ್ವಲ್ಪ ಅವ್ರಿಗೆ ಬ್ರೀತ್ ಪ್ರಾಬ್ಲಮ್ ಆದಾಗ ಮತ್ತು ಹಾಸ್ಪಿಟಲ್ಲು ಈ ಟೈಮಲ್ಲಿ ಏನಾಗ್ತಿತ್ತು ಅಂತಂದರೆ ಒಂದು ನಮ್ಮ ಆರೋಗ್ಯದ ಕಡೆ ನಮಗೆ ಗಮನ ಇರಲ್ಲ, ಮತ್ತು ಫೀಲಿಂಗ್ಸ್ ಜಾಸ್ತಿ ಆಗುತ್ತೆ, ತುಂಬ ನೋವಾಗುತ್ತೆ. ಆ ಟೈಮಲ್ಲಿ ನಮ್ಗೆ ಯಾವುದೇ ಡಯೆಟ್ ಮಾಡಬೇಕು, ಇದು ಮಾಡಬೇಕು ಎಂಥದ್ದು ಅನಿಸಲ್ಲ. ಆ ಫೀಲಿಂಗ್ ಅನ್ನೋದಕ್ಕಿಂತ ಹೆಚ್ಚಾಗಿ ನಮ್ಮ ಮೇಲೆ ನಮಗೆ ಯಾವುದೇ ರೀತಿಯ ಗಮನ ಇರಲ್ಲ. ಆ ರೀತಿಯಾಗಿ ನಾನು ಜಾನ್ವರಿಯಿಂದನೂ ಕೂಡ ನನಗೆ ಅಂತ ಹೇಳಿ ನಾನು ಟೈಮೇ ಕೊಡ್ತಾಯಿಲ್ಲ. ಅದಕ್ಕೋಸ್ಕರ ನನ್ನ ವೆಯ್ಟ್ ಜಾಸ್ತಿ ಆಗ್ತಾನೇ ಇದೆ. ಬಟ್ ಅಂದ್ಕೊಳ್ತಾ ಇದ್ದೀನಿ ಸ್ಟ್ರಿಕ್ಟಾಗಿ ನಾನು ವೆಯ್ಟ್ ಲಾಸ್ ಮಾಡಬೇಕು, ನನ್ನ ಒಂದು ಡಯೆಟ್ ಮೊದಲು ನಾನು ಹೇಗಿದ್ದೆ, ಯಾವ ರೀತಿಯಾಗಿ ನಾನು ಮೇಂಟೈನ್ ಮಾಡ್ತಿದ್ದೆ ಅದು ಮಾಡೋಣ ಅಂತ. ಬಟ್ ನಾನಿರೋ ಸಿಚುವೇಶನ್ ಕೆಲವೊಬ್ರುಗಳ್ಗೆ ಮಾತ್ರ ಗೊತ್ತು. ಆ ಸಿಚುವೇಶನ್ನಿಂದ ನಾನು ಸರಿಯಾಗಿ ಮಾಡೋಕ್ಕಾಗ್ತಿಲ್ಲ. ಬಟ್ ಮನ್ಸು ಮಾಡಿದರೆ ಏನು ಬೇಕಾದರೂ ಮಾಡ್ಬೋದು. ಆ ಮನಸ್ಸನ್ನು ಇನ್ನೂ ಗಟ್ಟಿಯಾಗಿ ನಾನು ನಿರ್ಧಾರ ತೊಗೊಂಡಿಲ್ಲ, ತೊಗೋಬೇಕು. ತೊಗೊಂಡು ಆದಷ್ಟು ಬೇಗ ನಾನು ಮೊದಲೇ ಹೇಗಿದ್ದೆ ಹಾಗೆ ನನ್ನ ವೆಯ್ಟನ್ನ ಕಡಿಮೆ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಯಾವ ಟೈಮಿಗೆ ನಾವು ಅಂದ್ಕೊಂಡಿದ್ದು ಆಗತ್ತೆ ಏನು ಎತ್ತ ಅಂತ. ಹಾಗೆ ಇಲ್ಲಿ ಅಡುಗೆನೂ ಕೂಡ ಪಟಾಪಟ ಅಂತ ಮಾಡ್ತಾಯಿದ್ದೆ, ಯಾಕಂದರೆ ನಂಗೊಂದು ದೊಡ್ಡ ಕೆಲಸ ಇತ್ತು, ಆ ಕೆಲಸ ಮಾಡಬೇಕಾಗಿತ್ತು. ಅದಕ್ಕೋಸ್ಕರ ಅಂತ ಹೇಳಿ ನಾನಿಲ್ಲಿ ಮಧ್ಯಾಹ್ನ ಅಡುಗೆ ಎಲ್ಲ ಮಾಡಿಟ್ಬಿಟ್ಟೆ. ಯಾಕಂದರೆ ಮನೆಯವ್ರು ಏನಾದರೂ ಊಟಕ್ಕೆ ಬಂದರೆ ಅವ್ರಿಗೆ ಫಸ್ಟ್ ಊಟ ಕೊಟ್ಬಿಡೋಣ ಅಂತ ಮುದ್ದೆನೂ ಕೂಡ ಮಾಡಿದೆ. ಹಾಗೆ ಇಲ್ಲಿ ನಾನು ಅಕ್ಕಿನ ನೆನೆಸಿಟ್ಟಿದ್ದೆ. ಇದು ಬಂದು ದೀಪಾವಳಿಗೆ ನಮಗೆ ಸರ್ಕಲ್ ಇರೋರಿಗೆ, ನಮಗೆ ಬೇಕಾದವ್ರಿಗೆ ತುಂಬ ಜನಕ್ಕೆ ಕಜ್ಜಾಯ ಪಾಕ ಮಾಡಿ ಕೊಡಬೇಕಾಗಿತ್ತು. ಬಟ್ ಇದು ನಾನು ವೀಡಿಯೋದಲ್ಲಿ ಹೇಳಬಾರ್ದು ಅಂತಲೇ ಅಂದ್ಕೊತಿದ್ದೆ. ಬಟ್ ಇದೊಂದು ವೀಡಿಯೋ ಮಾಡಿ ತೋರಿಸೋಣ, ಯಾವ ರೀತಿಯಾಗಿ ಮಾಡ್ಬೋದು ಕಜ್ಜಾಯ ಪಾಕ, ಹೇಗೆ ತೆಗಿಬೇಕು, ಯಾವ ರೀತಿಯಾಗಿ ಬೆಲ್ಲ ಎಲ್ಲ ನಾವು ಸೋಸ್ಕೋಬೇಕು ಅಂತ. ಮಿನಿಮಮ್ ನಾನು ಯಾವಾಗಲೂ ಅಷ್ಟೇ ಮಿನಿಮಮ್ ಲೆಕ್ಕದಲ್ಲಿ ತೂಕದಲ್ಲಿ ನಾನು ಕಜ್ಜಾಯನ ಗಂಟಿಲ್ಲದೆ ತಿರುವಿ ಮಾಡ್ಬೋದು ಅಂದರೆ ಐದು ಕೆ ಜಿ ಹಿಟ್ಟು, ಐದು ಕೆ ಜಿ ಅಕ್ಕಿಗೆ ನಾನು ಕಜ್ಜಾಯ ಪಾಕ ತೆಗಿತೀನಿ. ಅದಕ್ಕಿಂತ ಜಾಸ್ತಿ ಕ್ವಾಂಟಿಟಿಯಲ್ಲಿ ನನಗೆ ತೆಗೆಯೋದಕ್ಕೆ ಬರಲ್ಲ. ಹಾಗಾಗಿ ಈ ಸರಿ ನಾನು ಮಾಡ್ತಾ ಇರೋದು ಇದು ಮೂರನೇ ಬ್ಯಾಚು. ಅಂದರೆ ಐದೈದು ಕೆ ಜಿನೇ ಐದೈದು ಕೆ ಜಿನೇ ಮಾಡಿ ಮಾಡಿ ಯಾರಿಗೆಲ್ಲ ನಾನು ಕಳಿಸ್ಬೇಕಾಗಿತ್ತು ಅವ್ರಿಗೆಲ್ಲ ಕಳಿಸಿ ಇದು ಮೂರನೇ ಕೆ ಜಿ ಮೂರನೇ ಟ್ರಿಪ್ ಮಾಡ್ತಾಯಿರೋದು. ಅಂದರೆ ಹದಿನೈದನೇ ಕೆ ಜಿ ಈ ಸರಿ ನಾನು ಮಾಡ್ತಾ ಇರೋಂಥದ್ದು. ಅಷ್ಟು ಕೂಡ ಎಲ್ಲರೂ ಭಾಳ ಇಷ್ಟಪಟ್ಟರು. ಸುಮಾರು ಜನ ನನಗೆ ಅದೇ ಕಮೆಂಟ್ ಮಾಡ್ತಿದ್ರು, ಕಜ್ಜಾಯ ಪಾಕ ಕಳಿಸ್ಕೊಡಿ, ನೀವು ಮಾಡ್ತೀರಾ ಎಷ್ಟು ಹೇಳಿ ಅಂತ. ಇಲ್ಲ, ಈ ಒಂದು ಕೆಲ್ಸಕ್ಕೆ ನನ್ನ ಕೈ ಹಾಕೋದೇ ಇಲ್ಲ, ಎಣ್ಣೆಲಿ ಕರಿಯುವಂಥ ಪದಾರ್ಥಗಳು ಮಾಡಿಕೊಡಿ ಅಂತ ಕೇಳ್ತೀರಾ, ಜೊತೆ ಕಜ್ಜಾಯ ಪಾಕ ತೆಕ್ಕೊಡಿ, ಎಷ್ಟೋ ಜನ ಕಜ್ಜಾಯ ಮಾಡಿ ಕಳಿಸಿ, ಚಿಕ್ಕಿ ಉಂಡೆ ಕಳಿಸಿ ಎಲ್ಲ ಕೇಳಿದ್ದೀರಾ. ಬಟ್ ನನಗೆ ಇರೋ ಟೈಮು ನಿಜವಾಗ್ಲೂ ಮಾಲ್ಟ್ ಪ್ರಿಪೇರ್ ಮಾಡೋದಕ್ಕೆ ಟೈಮ್ ಸಾಕಾಗೋದಿಲ್ಲ.
ಅದ್ರ ಮಧ್ಯದಲ್ಲಿ ಇದನ್ನೆಲ್ಲನೂ ಕೂಡ ನಾನು ಮಾಡ್ಕೋಬೇಕು ಅಂದರೆ ನನ್ನ ಮನೆಗಾಗಲಿ ಮಕ್ಳಿಗಾಗಲಿ ಟೈಮ್ ಕೊಡೋಕ್ಕಾಗಲ್ಲ ಅನ್ನೋ ಒಂದು ಕಾರಣಕ್ಕೆ ನಾನು ಇದನ್ನು ಯಾವುದೂ ಮಾಡ್ತಾಯಿಲ್ಲ. ಈ ಸರಿ ಕಜ್ಜಾಯ ಪಾಕ ತುಂಬ ಜನ ಕೇಳಿದ್ರಿ, ಬಟ್ ಅವ್ರಿಗೂ ನಾನು ಆಗಲ್ಲ ಅಂತಲೇ ಹೇಳಿದ್ದೆ. ಅದರಲ್ಲಿ ನನ್ನ ಸುತ್ತಮುತ್ತ ಫ್ರೆಂಡ್ ಸರ್ಕಲಲ್ಲಿ ಆಗ್ಬೋದು ಅಥವಾ ಗೊತ್ತಿರೋರಾಗ್ಬೋದು, ಅವ್ರು ತುಂಬ ಬಲವಂತ ಮಾಡಿ ಕೇಳ್ತಾಯಿದ್ರು ಅನ್ನೋ ಒಂದೇ ಒಂದು ಕಾರಣಕ್ಕೆ ಅವ್ರಿಗೋಸ್ಕರ ಅಂತ ಮಾಡಿದ್ದು. ಐದು ಕೆ ಜಿ ಅಕ್ಕಿನ ನಾನು ಟ್ವೆಂಟಿ ಫೋರ್ ಅವರ್ಸ್ ನೆನೆಸಿಟ್ಟಿರೋ ಅಂಥದ್ದು. ನೆನೆಸಿಟ್ಟು ಆಮೇಲೆ ಚೆನ್ನಾಗಿ ಅದನ್ನು ತೊಳೆದು, ಅಂದರೆ ಒಂದು ತ್ರೀ ತ್ರೀ ಅವರ್ಸ್ಗೂ ಫೋರ್ ಅವರ್ಸ್ಗೂ ನಾವು ಅಕ್ಕಿನ ನೆನೆಸಿಟ್ಟಿರ್ತೀವಲ್ಲ, ಆ ಟೈಮಲ್ಲಿ ತೊಳಿತಾನೇ ಇರಬೇಕು. ತೊಳೆದು ತೊಳೆದು ನೀರು ಚೇಂಜ್ ಮಾಡ್ತಾ ಇರಬೇಕು, ಇಲ್ಲಾಂದರೆ ಅಕ್ಕಿ ಸ್ಮೆಲ್ ಬಂದುಬಿಡತ್ತೆ. ನೀರು ಚೇಂಜ್ ಮಾಡಿ ಚೇಂಜ್ ಮಾಡಿ ಇಡಬೇಕು. ಇಲ್ಲಿ ಐದು ಕೆ ಜಿ ಅಕ್ಕಿಗೆ ಕೆಲವೊಂದು ಬೆಲ್ಲ ಏನಂದರೆ ಬಿಳಿಗಿರುತ್ತೆ, ಆ ಬೆಳ್ಳಗೆ ಇರುತ್ತೆ, ತುಂಬ ಗಟ್ಟಿ ಇರುತ್ತೆ. ಅಂಥ ಬೆಲ್ಲ ಜಾಸ್ತಿ ಸ್ವೀಟ್ ಇರೋದಿಲ್ಲ. ಇನ್ನೊಂದು ಮುಟ್ಟಿದ್ರೆ ಕೈಯಲ್ಲಿ ಮೆತ್ತಗೆ ಅಂಟ್ಕೊಳ್ಳೋ ಥರ ಇರುತ್ತೆ, ಅಂಥ ಬೆಲ್ಲಗಳು ತುಂಬಾ ಸ್ವೀಟ್ ಇರುತ್ತೆ ಮತ್ತು ಕಲರು ಸ್ವಲ್ಪ ಇದು ಡಾರ್ಕ್ ಇರುತ್ತೆ. ಈ ಥರ ಬೆಲ್ಲ ಹೆಂಗೆ ಅಂತಂದರೆ ನೀವು ಐದು ಕೆ ಜಿ ಅಕ್ಕಿ ಹಾಕ್ತೀನಿ ಅಂದರೆ ನಾಲ್ಕು ಕೆ ಜಿ ಬೆಲ್ಲ ತೊಗೋಬೇಕಾಗತ್ತೆ. ಈ ಬೆಲ್ಲದಲ್ಲೂ ಕೂಡ ನಮಗೆ ಕಜ್ಜಾಯ ಪಾಕ ವ್ಯತ್ಯಾಸ ಆಗುತ್ತೆ. ಕೆಲವೊಂದು ಬೆಲ್ಲ ಜೋನಿ ಬೆಲ್ಲ ಥರ ಫೀಲ್ ಆಗ್ತಾ ಇರುತ್ತೆ, ಮುಟ್ಟಿದ್ರೆ ಅಂಟ್ಕೊಳ್ಳೋ ಥರ. ಕೆಲವೊಂದು ತುಂಬ ಗಟ್ಟಿ ಇರುತ್ತೆ, ಅದು ಬೇಗ ಕರಗೋದು ಇಲ್ಲ. ಆ ಬೆಲ್ಲ ಎಲ್ಲನೂ ಜಾಸ್ತಿ ಕ್ವಾಂಟಿಟಿಯಲ್ಲ ಈಕ್ವಲ್ ಪ್ರಮಾಣದಲ್ಲಿ ತೊಗೋಬೇಕಾಗತ್ತೆ. ಈ ಥರ ಬೆಲ್ಲದಲ್ಲೂ ಕೂಡ ನಮಗೆ ಕಜ್ಜಾಯ ಪಾಕ ತೆಗಿಬೇಕಾದ್ರೆ ಮಾಡಬೇಕಾದ್ರೆ ಎಡವಟ್ಟಾಗುತ್ತೆ. ಹಾಗಾಗಿ ಕೆಲವೊಂದು ಸ್ವೀಟ್ನೆಸ್ ನೋಡ್ಕೋಬೇಕಾಗತ್ತೆ ಬೆಲ್ಲ, ಮತ್ತು ಗಟ್ಟಿ ಎಷ್ಟಿದೆ ಮೆದು ಎಷ್ಟಿದೆ ಅಂತಲೂ ಕೂಡ ನೋಡ್ಕೋಬೇಕಾಗತ್ತೆ. ಹಾಗೆ ಅದನ್ನು ಸೋಸ್ಕೋಬೇಕು ನೀಟಾಗಿ. ನೀವು ಎಷ್ಟೇ ಕೆ ಜಿಗಾದರೂ ಮಾಡಿ, ಎಷ್ಟೋ ಜನ ಬೆಲ್ಲ ಸೋಸೋಕ್ಕೆ ಹೋಗಲ್ಲ, ಅದರಲ್ಲಿ ಏನು ಕಲ್ಲು ಮಣ್ಣಿರಲ್ಲ ಏನಿಲ್ಲ ಅಂತ ಜಸ್ಟ್ ಕರಗಿಸ್ಬಿಟ್ಟು ಪಾಕ ತೆಗೆದು ಹಾಕ್ಬಿಡ್ತಾರೆ. ಹಂಗೆ ಹಾಕೋದ್ರಿಂದ ಸಣ್ಣ ಸಣ್ಣ ಕಲ್ಲುಗಳು, ಕಪ್ಪು ಕಪ್ಪು ಇಂಟೆ ಥರದ್ದು ಆ ಥರದ್ದೆಲ್ಲ ಇರುತ್ತೆ. ನಾನು ಅದಕ್ಕೋಸ್ಕರ ನಾನು ಎಷ್ಟೇ ಮಾಡಿದ್ರೂ ಕೂಡ ಬೆಲ್ಲನ ಸೋಸಿನೇ ಮಾಡೋದು. ಇಲ್ಲಿ ಐದು ಕೆ ಜಿ ಅಕ್ಕಿಗೆ ನಾಲ್ಕು ಕೆ ಜಿಯಷ್ಟು ಬೆಲ್ಲನ ಚೆನ್ನಾಗಿ ಕುಟ್ಕೊಂಡು ಅದಕ್ಕೆ ಕಾಫಿ ಕುಡಿಯೋ ಲೋಟ ಸ್ಮಾಲ್ ಕಪ್ ಏನಿರುತ್ತೆ ಅದರಲ್ಲಿ ಒಂದು ಮೂರು ಲೋಟ ನೀರು ಹಾಕ್ಕೊಂಡು ಜಸ್ಟ್ ಕರಗಿಸ್ಕೊಂಡಿದ್ದೀನಿ. ಇದು ಪಾಕ ಮಾಡ್ಕೊಂಡಿರೋದಿಲ್ಲ, ಕರಗಿಸ್ಕೊಂಡಿರೋದು. ಈಗ ಇದನ್ನು ನಾನು ಶೋಧಿಸ್ಕೊಳ್ತಾ ಇದ್ದೀನಿ, ಅಂದರೆ ಅದರಲ್ಲಿರೋ ಕಲ್ಲು ಮಣ್ಣು ಎಲ್ಲ ಹೋಗೋದಕ್ಕೆ. ಅದಕ್ಕೆ ನೀವು ದೊಡ್ಡದು ಮನೇಲಿ ಏನು ಸೋಸೋವಂಥದ್ದು ಜಾಲರಿ ಇರ್ತದೆ ಇಲ್ಲ ಅಂದರೆ ನೀವು ಜರಡಿ ಇಡ್ತೀರಲ್ವ, ಸ್ಟೀಲ್ದು ತೊಗೊಳ್ಳಿ. ಅಪ್ಪಿತಪ್ಪಿ ಪ್ಲಾಸ್ಟಿಕ್ ತೊಗೊಂಬಿಟ್ರೆ ಫುಲ್ ಮೆಲ್ಟ್ ಆಗಿಬಿಡುತ್ತೆ. ಸ್ಟೀಲ್ದು ಜರಡಿ ಏನಿರುತ್ತೆ ಆ ಜರಡಿಯಲ್ಲಿ ನೀವು ಈ ಥರ ಒಂದು ಕ ಸ್ಪೂನ್ಗಳ ಸಹಾಯದಿಂದ ನೀವು ಯಾವುದು ಪಾಕ ತೆಗಿತೀರ ಪಾತ್ರೆ, ಆ ಪಾತ್ರೆಗೆ ಇಟ್ಟು ಅದನ್ನು ಕಂಪ್ಲೀಟು ಶೋಧಿಸ್ಕೊಂಡ್ರೆ ಆವಾಗ ನಿಮಗೆ ಅದರಲ್ಲಿ ಬೆಲ್ಲದಲ್ಲಿರುವಂತಹ ಕಲ್ಲು, ಕಪ್ಪುದು ಒಂಥರದ್ದು ಧೂಳು ಮತ್ತು ಸುಣ್ಣ ಸುಣ್ಣ ಥರದ ವೈಟ್ ವೈಟಿಗೆಲ್ಲ ಏನೇನೋ ಇರುತ್ತೆ, ಅದು ಎಲ್ಲ ಕಂಪ್ಲೀಟ್ ಹೋಗುತ್ತೆ. ಈ ರೀತಿಯಾಗಿ ನೀಟಾಗಿ ಅದನ್ನು ಶೋಧಿಸ್ಕೋಬೇಕು. ಶೋಧಿಸ್ಕೊಂಡಿದ್ದ ನಂತರ ನಾನು ನಿಮಗೆ ತೋರಿಸ್ತೀನಿ. ಇದು ಯಾವುದೇ ಪಾಕ ಆಗಿಲ್ಲ, ಜಸ್ಟ್ ಬೆಲ್ಲನ ನಾನು ಕರಗಿಸ್ಕೊಂಡಿರೋದು. ನೀರು ನೀವು ಜಾಸ್ತಿ ಹಾಕ್ಬಿಟ್ರೆ ಏನಾಗುತ್ತೆ, ತುಂಬ ಹೊತ್ತು ಕುದಿಸ್ಕೋಬೇಕಾಗತ್ತೆ ಆನಂತರ, ಮತ್ತು ಹಿಟ್ಟು ಕೂಡ ಜಾಸ್ತಿನೇ ತೊಗೊಂಬಿಡುತ್ತೆ. ಹಾಗಾಗಿ ನೀರನ್ನು ಕಡಿಮೆ ಮಾಡ್ಕೊಳ್ಳಿ, ನೀಟಾಗಿ ಶೋಧಿಸ್ಕೊಳ್ಳಿ. ಈ ರೀತಿ ಶೋಧಿಸ್ಕೊಂಡಿದ್ದೆಲ್ಲ ಆದಮೇಲೆ ನೀವು ನೋಡ್ಬೋದು ಅದರಲ್ಲಿ ಎಷ್ಟು ಗಲೀಜೆಲ್ಲ ಕಾಣಿಸ್ತಾ ಇದೆ ಅಂತ.
ಇದಿಷ್ಟೇ ಸಾಕು. ಇದಕ್ಕೆ ಮತ್ತೆ ನೀರು ಹಾಕಿ ಎಲ್ಲ ಅಲ್ಲಾಡ್ಸೋಕ್ಕೆ ಹೋಗೋಕ್ಕೆ ಹೋಗಬೇಡಿ, ಅಷ್ಟು ಮಾಡಿಕೊಂಡ್ರೆ ಸಾಕು. ಆನಂತರ ಇವಾಗ ನೀವು ನೋಡ್ಬೋದು, ಇಲ್ಲಿ ನಾನು ಯಾವುದೇ ಕಾರಣಕ್ಕೂ ಬೆಲ್ಲ ಪಾಕ ಆಗಿಲ್ಲ, ಜಸ್ಟ್ ಕರಗಿರೋದು. ನೀರಲ್ಲಿ ಹಾಕಿದರೆ ಅದು ಇನ್ನೂ ಒಂದು ಸೈಡ್ ಸೇರಿಸಿದಾಗ ಅದು ಉಂಡೆ ಹಾಕ್ತಾಯಿಲ್ಲ, ಆ ಕಡೆ ಈ ಕಡೆ ಜರುಗ್ತಾ ಇದೆ. ಇನ್ನೊಂದು ಸ್ವಲ್ಪ ಇದನ್ನು ಕುದಿಸ್ಕೋಬೇಕು. ಹಾಗಾಗಿ ನಾನು ಇದನ್ನು ಹಾಗೆ ಇಟ್ಬಿಟ್ಟಿದ್ದೀನಿ. ಆನಂತರ ನಾನು ಅಕ್ಕಿ ಹಿಟ್ಟು ಏನು ನಾನು ಫ ನೀರೆಲ್ಲ ತೆಗೆದು ಒಣಗಕ್ಕೆ ಇಟ್ಟಿದ್ದೆ, ಸ್ವಲ್ಪ ನೀರು ಡ್ರೈ ಆಗಲಿ ಅಂತ. ಆನಂತರ ಆಮೇಲೆ ಅದನ್ನು ಮಿಲ್ಲಿಗೆ ಕಳಿಸಿದೆ. ಮಿಲ್ಲಿಗೆ ತಂದಮೇಲೆ ಜರಡಿ ಎಲ್ಲ ಹಿಡಿದು ರೆಡಿ ಮಾಡಿಕೊಂಡು ಆಮೇಲೆ ಬೆಲ್ಲನ ನಾನು ಮತ್ತೆ ಕಾಯೋದಕ್ಕೆ ಇಟ್ಕೊಂಡೆ. ಈಗ ಒಂದು ಮೂರು ನಾಲ್ಕು ನಿಮಿಷ ಚೆನ್ನಾಗಿ ಕುದಿಸ್ಕೊಂಡ್ರೆ ಅದು ಪಾಕ ಬರುತ್ತೆ. ನೀರಲ್ಲಿ ಹಾಕಿ ನೋಡ್ಕೊಳ್ತೀನಿ, ಅದು ನೀಟಾಗಿ ಒಂದು ಕಡೆ ಸೇರ್ತಾ ಇದೆ ಅಂತ ಅಂದಾಗ ಇವಾಗ ಏನು ಮಾಡ್ತೀನಿ, ಗ್ಯಾಸ್ನ ಆಫ್ ಮಾಡಿಬಿಟ್ಟು ಇದಕ್ಕೆ ಎಳ್ಳು, ಗಸಗಸೆ ಹಾಗೆ ಏಲಕ್ಕಿ ಪುಡಿ ಇಷ್ಟನ್ನು ಕೂಡ ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊಳ್ಳೋವಂಥದ್ದು. ಇಲ್ಲಿ ಐದು ಕೆ ಜಿ ನಾನು ಏನಪ್ಪ ಅಕ್ಕಿಗೆ ನಾಲ್ಕು ಕೆ ಜಿ ಬೆಲ್ಲ ಯೂಸ್ ಮಾಡ್ತೀನಿ. ಹಾಗೆ ನೀವು ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡಬೇಕಾದ್ರೆ ಅಕ್ಕಿ ಹಿಟ್ಟು ಜರಡಿ ಮಾಡಿದ್ದೆಲ್ಲ ಆದಮೇಲೆ ಅದಕ್ಕೆ ಒಂದು ಐದು ಕೆ ಜಿ ಅಕ್ಕಿಗೆ ನೂರು ಗ್ರಾಮ್ ಅಷ್ಟು ಮೈದಾ ಹಿಟ್ಟನ್ನು ಮಿಕ್ಸ್ ಮಾಡಿಕೊಂಡಾಗ ಕಜ್ಜಾಯ ನಿಮಗೆ ಎಣ್ಣೆಗೆ ಹಾಕಿದಾಗ ಬಿಟ್ಕೊಳ್ಳೋದಿಲ್ಲ. ಅದೇ ಮನೇಲೇನಾದರೂ ನೀವು ಒಂದು ಸ್ವಲ್ಪ ಮಟ್ಟಿಗೆ ಮಾಡ್ಕೊಳ್ತೀನಿ ಒನ್ ಕೆ ಜಿ ಅಂದರೆ ಜಸ್ಟ್ ಒಂದು ಸ್ಪೂನ್ ಹಾಕ್ಕೊಳ್ಳಿ ಸಾಕು. ಜಾಸ್ತಿ ಕ್ವಾಂಟಿಟಿಯಲ್ಲಿ ಯಾರಾದರೂ ಕಜ್ಜಾಯ ಪಾಕ ತೆಗಿತೀನಿ ಅಂದರೆ ಕೆಲವೊಂದು ಟೈಮಲ್ಲಿ ಕಜ್ಜಾಯ ಗಟ್ಟಿಯಾಗುವಂಥದ್ದಿರುತ್ತೆ ಅಥವಾ ಒಡ್ಕೊಳ್ಳೋ ಥರ ಫೀಲ್ ಆಗುತ್ತೆ. ಆ ಥರ ಆಗಬಾರ್ದು ಅಂದರೆ ನೀವು ಒಂದು ನೂರು ಗ್ರಾಮ್, ಐದು ಕೆ ಜಿಗೆ ಒಂದು ನೂರು ಗ್ರಾಮ್, ಒಂದು ಕೆ ಜಿಗೆ ಒಂದು ಸ್ಪೂನ್ ಅಥವಾ ಒಂದು ಒಂದೂವರೆ ಸ್ಪೂನಷ್ಟು ಮೈದಾ ಹಿಟ್ಟನ್ನು ಅಕ್ಕಿ ಹಿಟ್ಟು ಜರಡಿ ಹಿಡಿದ್ಮೇಲೆ ಅದ್ರ ಜೊತೆಗೆ ಹಾಕಿಬಿಟ್ಟು ಮಿಕ್ಸ್ ಮಾಡಿಕೊಂಡು ಆ ನಂತರ ಈ ಥರ ಪಾಕ ಬಂದಮೇಲೆ ಗ್ಯಾಸ್ನ ಆಫ್ ಮಾಡಿಬಿಟ್ಟು ನೀವು ಅಕ್ಕಿ ಹಿಟ್ಟನ್ನು ಹಾಕಿ ಒಂಚೂರು ಗಂಟಿಲ್ದಂಗೆ ಮಿಕ್ಸ್ ಮಾಡಿ ತುಪ್ಪ ಹಾಕಿಬಿಟ್ಟು ಗ್ಯಾಸ್ ಆನ್ ಮಾಡಿ ಒಂದು ಮೂರರಿಂದ ಒಂದು ನಾಲ್ಕು ನಿಮಿಷ ಇದನ್ನು ಚೆನ್ನಾಗಿ ಕುದಿಸ್ಕೊಂಡ್ರೆ ಒಳ್ಳೆ ಗಟ್ಟಿ ಪಾಕ ಆಗುತ್ತೆ. ನೀವು ತೆಳು ಇದೆ ತೆಳು ಇದೆ ಅಂತ ಮತ್ತೆ ಮತ್ತೆ ಮಿಕ್ಸ್ ಮಾಡ್ತಾನೆ ಅಂದರೆ ಬೇಯಿಸ್ತಾನೆ ಇದ್ದರೆ ಅದು ತಣ್ಣಗಾದ್ಮೇಲೆ ತುಂಬ ಗಟ್ಟಿಯಾಗಿಬಿಡುತ್ತೆ. ಹಾಗಾಗಿ ಒಂದು ಐದು ನಿಮಿಷ ಕುದಿಸ್ಕೊಳ್ಳಿ ಫ್ರೆಂಡ್ಸ್, ಸಾಕು. ಆವಾಗ ಹಿಟ್ಟು ನೀವು ಎಷ್ಟೇ ದಿನ ಹೊರಗಡೆ ಇಟ್ಟರು ಏನೂ ಹಾಳಾಗಲ್ಲ. ಫ್ರಿಜ್ಜಲ್ಲಿಟ್ಟರೆ ಸುಮಾರು ಆರು ತಿಂಗಳವರೆಗೂ ಯೂಸ್ ಮಾಡ್ಬೋದು.
ಇವತ್ತು ನಾನೇ ಹೋಗಿ ಸ್ಕೂಲಿಂದ ಇವರನ್ನು ಕರ್ಕೊಂಬರೋ ಥರ ಆಯ್ತು.
ಕಜ್ಜಾಯ ಮಾಡ್ತೀರಾ?
ಏನಕ್ಕ ಹಂಗೆ ಹೇಳ್ಬಿಟ್ಟೆ ಫುಲ್ಲು.
ಗಮ್ ಅಂತ ಬಂದಿದೆ ಅದಕ್ಕೆ ಕೇಳಿದೆ.
ಏನು
ಅದನ್ನೇ ಹೇಳಿದ್ದು, ಏನಕ್ಕ ಹಂಗೆ ಅಂದ್ಬಿಟ್ಟೆ ಗಮ್ಮಂತೈತೆ ಅಂತ ಅಂತ.
ಏನಕ್ಕೆ?
ಟೈಮ್ ಬಂದು ಇವಾಗ ನಾಲ್ಕು ಇಪ್ಪತ್ತೈದು ಆಯಿತು. ನಿನ್ನ ಕೈಕಾಲು ತೊಳಿರಿ ದಯವಿಟ್ಟು.
ಅಲ್ಲ ಅಲ್ಲ, ಇಲ್ಲ.
ಲೈಟ್ ಫುಲ್ಲು ನನ್ನ ಮನೆ ನೋಡೋಂಗಿಲ್ಲ, ಅಡುಗೆ ಮನೆ ಎಲ್ಲ ಇವಾಗ ಕ್ಲೀನ್ ಮಾಡಬೇಕು ಫ್ರೆಂಡ್ಸ್. ಮನೆಯವ್ರು ಇರಲಿಲ್ಲ, ಹಂಗಾಗಿ ಅವರೆಲ್ಲ ಹೊರಗಡೆ ಹೋಗಿದ್ದಾರೆ. ನಾನೇ ಹೋಗಿ ಮಕ್ಕಳನ್ನ ಕರ್ಕೊಂಬರ್ಬೇಕಾಗಿ ಬಂತು. ಹೋಗಿ ಮಕ್ಕಳನ್ನ ಕರ್ಕೊಂಡು ಬಂದೆ. ಇವಾಗ ಸ್ವಲ್ಪ ಕಿಚನೆಲ್ಲ ಕ್ಲೀನ್ ಮಾಡಬೇಕು. ಎಲ್ಲ ಕ್ಲೀನ್ ಮಾಡಿ ಡಿಮಾರ್ಟ್ಗೆ ಹೋಗಬೇಕು, ಸ್ವಲ್ಪ ಶಾಪಿಂಗ್ ಇದೆ. ಯೋಚನೆ ಮಾಡ್ತಾ ಇದ್ದೀನಿ, ಮಳೆ ಬರೋಂಗಿದೆ, ಹೋಗ್ಲಾ ಬೇಡವಾ ಹೋಗ್ಲಾ ಬೇಡವಾ ಅಂತ. ಯಾಕಂದರೆ ವಾತಾವರಣ ಹಾಗಿದೆ. ತೋರ್ಸ್ನಾ ನೋಡಿ ಎಷ್ಟು ಮೋಡ ಇದೆ, ಕಪ್ಪು ಮೋಡ ಇದೆ, ಫುಲ್ಲು ಮೋಡ ಮೋಡ ಮೋಡ. ಈ ಮೋಡದಲ್ಲಿ ಸ್ವಲ್ಪ ಮಳೆನೂ ಬಂತು ಮಧ್ಯಾಹ್ನ ಲೈಟಾಗೆ, ಬಟ್ ಅಷ್ಟೊಂದು ಜೋರಾಗಿಲ್ಲ. ಬಟ್ ಇವಾಗ ಜಾಸ್ತಿ ಮೋಡ ಆಗಿದೆ. ಹಾಗಾಗಿ ಯೋಚನೆ ಮಾಡ್ತಾ ಇದ್ದೀನಿ, ಹೋಗ್ಲಾ ಬೇಡವಾ ಹೋಗ್ಲಾ ಬೇಡವಾ ಅಂತ. ಮಕ್ಕಳೆಲ್ಲ ಸ್ವಲ್ಪ ಫ್ರೆಶ್ ಅಪ್ ಆಗಲಿ, ಆಮೇಲೆ ನೋಡೋಣ.
ಕೆಲವೊಂದು ಟೈಮಲ್ಲಿ ಹೋಲ್ ಡೇ ಕೆಲಸ ನನ್ನದೇ ಆಗಿಬಿಡತ್ತೆ. ಯಾಕಂದರೆ ಮನೆಯವ್ರು ಅವ್ರ ಕೆಲಸದಲ್ಲಿ ಅವ್ರು ಬ್ಯುಸಿ ಆದರು ಅಂತಂದರೆ ಬೆಳಿಗ್ಗೆ ಮಕ್ಳನ್ನ ಕರ್ಕೊಂಡು ಹೋಗಿ ನಾನೇ ಬಿಡಬೇಕಾಗತ್ತೆ. ಆನಂತರ ಮನೇಲಿ ಅಡುಗೆ, ಊಟ, ತಿಂಡಿ ಆಗ್ಬೋದು, ಮನೆ ಕ್ಲೀನಿಂಗ್ ಕೆಲಸ ಆಗ್ಬೋದು, ನನ್ನ ಮಾಲ್ಟ್ ಕೆಲಸ ಆಗ್ಬೋದು, ಎಲ್ಲ ಮಾಡಿ ಮುಗಿಸಿ ಆನಂತರ ಮಕ್ಕಳನ್ನು ಕೂಡ ನಾನೇ ಹೋಗಿ ಕರ್ಕೊಂಬರ್ಬೇಕಾಗತ್ತೆ. ಅವ್ರನ್ನ ಕರ್ಕೊಂಬಂದು ಆನಂತರ ನನ್ನ ಮನೆ ಕೆಲಸ ಏನಿರುತ್ತೆ ಅದನ್ನೆಲ್ಲನೂ ಕೂಡ ನಾನು ಮಾಡ್ಕೋಬೇಕಾಗತ್ತೆ.
ಎಲ್ಲ ಕೆಲಸನೂ ಕೂಡ ಮುಗಿಸಿದ್ವಿ. ಕಿಚನ್ ಕ್ಲೀನಿಂಗ್ ಕೆಲಸ ಕಂಪ್ಲೀಟ್ ಆಯಿತು. ದೋಸೆಗೂ ಎಲ್ಲ ನಾಳೆಗೆ ರುಬ್ಬಿಟ್ಟಿದ್ದೀನಿ. ಚಿಂಟಣ್ಣ ನಡೀರಿ, ಇವಾಗ ಸ್ವಲ್ಪ ಡಿಮಾರ್ಟ್ಗೆ ಹೋಗ್ಬಿಟ್ಟು ಬಂದ್ಬಿಡೋಣ.
ಆಯ್ತಾ ಅಕ್ಕಂದು ಕ್ಲಾಸು?
ಅಕ್ಕನ ಕ್ಲಾಸ್ ಇಲ್ಲ ಇವತ್ತು, ಹಾಲಿಡೇ ಕೊಟ್ಟಿದ್ದಾರೆ.
ಓಕೆ,
ಮಳೆ ಬರೋ ಥರ ಇದೆ, ಮಳೆ ಬರುತ್ತೋ ಇಲ್ವೋ, ಹೋಗ್ಬಿಟ್ಟು ತಗ್ಲಾಕೊಂಡ್ಬಿಡ್ತೀವ ಅಂತ. ಮಳೆ ಹನೀತಾ ಇದೆಯಾ ಪಾಪು?
ಇಲ್ಲಮ್ಮ,
ಒಂದೊಂದು ಡ್ರಾಪ್ ಬೀಳ್ತಾ ಇದ್ದಂಗಿದೆ ನೋಡು ಹೊರಗಡೆ.
ಇಲ್ಲ ಇಲ್ಲ, ಹನಿ ಏನ್ ಬಿದ್ದಿಲ್ಲ.
ಮಳೆ ಬರೋ ಥರ ಅನಿಸ್ತಾ ಇದೆ. ಹೋಗ್ಲಾ ಬೇಡ್ವಾ ಹೋಗ್ಲಾ ಬೇಡ್ವಾ ಹೀಗೆ ಥಿಂಕಿಂಗ್. ಸ್ವಲ್ಪ
ಮಳೆ ಬರುತ್ತೆ ಬರುತ್ತೆ ಅಂತ ಅಂದ್ಕೊಂಡೇ ಇದ್ದೆ, ಬಟ್ ಮಳೆ ಬರಲಿಲ್ಲ. ಫೈನಲಿ ಡಿಮಾರ್ಟ್ ಶಾಪಿಂಗ್ ಮುಗಿಸ್ಬಿಡೋಣ ಇವತ್ತು, ಮತ್ತಿನ್ನು ನಾಳೆ ನಾಳೆ ಅಂದರೆ ಆಗೋದಿಲ್ಲ, ಯಾಕಂದ್ರೆ ನೆಕ್ಸ್ಟ್ ಡೇ ನಂಗೆ ಕೆಲಸ ಇತ್ತು ಅಂದ್ಬಿಟ್ಟು ಡಿಮಾರ್ಟಿಗೆ ಬಂದ್ವಿ. ಬಂದು ಸ್ವಲ್ಪ ಶಾಪಿಂಗ್ಸ್ ಎಲ್ಲ ಮಾಡ್ತಾಯಿದ್ವಿ. ಅಲ್ಲಿ ನಮ್ಮ ಒಬ್ಬರು ಸಬ್ಸ್ಕ್ರೈಬರ್ ಸಿಕ್ಕಿದ್ರು, ತುಂಬ ಖುಷಿ ಆಯಿತು. ಅವ್ರು ಬಂದು ಗುಲ್ಬರ್ಗದಲ್ಲಿರೋದು, ಇಲ್ಲಿ ಅವ್ರ ಮಗನಿಗೆ ಮೆಡಿಕಲ್ಲಿಗೆ ಸೀಟಿಗೇನೋ ಬಂದಿದ್ರಂತೆ, ಅಂದರೆ ಮಗನ ಕಾಲೇಜಿಗೆ ಸೇರ್ಸೋದಕ್ಕೆ. ಆ ಟೈಮಲ್ಲಿ ನನ್ನನ್ನು ಸಿಕ್ಕಿ ನನ್ನ ನನ್ನ ಮಗನ ಎಲ್ಲರನ್ನೂ ಕೂಡ ಮಾತಾಡ್ಸಿದ್ರು. ತುಂಬ ಅಂದರೆ ತುಂಬ ಖುಷಿ ಆಯಿತು ನನಗೆ. ಅವ್ರ ಹೆಸರು ಬಂದು ರಾಜೇಶ್ವರಿ ಅವರು ಅಂತ. ಎಷ್ಟು ಅವ್ರು ನನ್ನನ್ನು ಮಾತಾಡಿ ಖುಷಿಪಟ್ಟರು, ಅವ್ರು ಅದಷ್ಟು ಅದಕ್ಕಿಂತ ಡಬಲ್ ನನಗೆ ಅವ್ರನ್ನ ನೋಡಿ ಖುಷಿ ಆಯಿತು. ಯಾಕಂದರೆ ನಮ್ಮನ್ನು ಇನ್ನೂ ನಾವೆಲ್ಲ ಪುಟ್ಟ ಪುಟ್ಟ ಯೂಟ್ಯೂಬರ್ಸೇ, ನಮ್ಮನ್ನು ಐಡೆಂಟಿಫೈ ಮಾಡಿ ನಮ್ಮ ಅಂದರೆ ಅಷ್ಟು ದೊಡ್ಡ ಮಕ್ಕಳಿರೋವಂಥವ್ರು ನಮ್ಮನ್ನು ಇಷ್ಟಪಟ್ಟು, ನಮ್ಮ ವ್ಲಾಗ್ನ, ನಮ್ಮ ಲೈಫ್ ಸ್ಟೈಲ್ನ ಇಷ್ಟಪಟ್ಟು ಏನೋ ಒಂದು ಒಳ್ಳೆ ರೀತಿಯಾದಂತಹ ಪ್ರೀತಿಯಿಂದ ಮಾತಾಡ್ತಿರಲ್ಲ, ಅದು ಭಾಳ ಖುಷಿ ಆಗುತ್ತೆ ನನಗೆ. ಹಾಗಾಗಿ ಅವ್ರ ಜೊತೆ ಒಂದು ಸ್ವಲ್ಪ ಹೊತ್ತು ಮಾತಾಡಿ ನಂತರ ಫೋಟೋ ಎಲ್ಲ ಕ್ಲಿಪ್ಪಿಂಗ್ಸ್ ಎಲ್ಲ ತೊಗೊಂಡು ಆಮೇಲೆ ಮನೆಗೆ ಬಂದ್ವಿ.
ಸುಮ್ಮನೆ
ಏ ವರ್ಕಾಗೋ.
ಇದ್ದ ಇದ್ದೇ ಇರುತ್ತೆ, ಇದು ಕೊಟ್ರಿ ಅಂತ ಬರಲ್ಲ ನೀವು.
ಬೇಕು ಅಂತಲೇ ನನ್ನ ಮಗ ನನಗೆ ಟಿ ವಿ ಸೌಂಡ್ ಕಡಿಮೆ ಕೊಡ್ತಾ ಇಲ್ಲ. ಬಿಗ್ ಬಾಸ್ ಸ್ಟಾಪ್ ಆಗಿದೆ ಸ್ಟಾಪ್ ಆಗಿದೆ ಅಂತಿದ್ದಾರೆ, ಬಟ್ ನಮ್ಮ ಮನೇಲಿನ ಟಿ ವಿಯಲ್ಲಿ ಬರ್ತಾನೆ ಇದೆ ಫ್ರೆಂಡ್ಸ್. ಯಾವಾಗ ಸ್ಟಾಪ್ ಯಾವಾಗ ಸ್ಟಾಪ್ ಆಗುತ್ತೆ ಏನೋ ಗೊತ್ತಿಲ್ಲ.
ಹಳೇದಿರ್ಬೇಕು.
ಡಿಮಾರ್ಟ್ ಶಾಪಿಂಗ್ ಮುಗಿಸ್ಕೊಂಬಂದು ಊಟ ಮಾಡಿ ಆಮೇಲೆ ವ್ಲಾಗ್ನ ಶುರು ಮಾಡಿದ್ದು. ಇವತ್ತು ಡಿಮಾರ್ಟಲ್ಲಿ ನಮ್ಮ ಒಬ್ಬರು ಸಬ್ಸ್ಕ್ರೈಬರ್ ಸಿಕ್ಕಿದ್ರು, ತುಂಬ ಖುಷಿ ಆಯಿತು ಅವ್ರು ಮಾತಾಡಿಸಿದ್ದು. ಅವರ ಒಂಥರ ಎಲ್ಲೋ ಹೋದಾಗ ಈ ಥರ ಐಡೆಂಟಿಫೈ ಮಾಡಿ ನಮ್ಮನ್ನು ಕರೆದು ಮಾತಾಡ್ಸೋದ್ರಲ್ಲಿ ಏನೋ ಒಂಥರ ಖುಷಿ ಕೊಡುತ್ತೆ, ಅದು ಹೇಳೋಕ್ಕೆ ಸಾಧ್ಯನೇ ಆಗಲ್ಲ ಅಂತ ಹೇಳ್ಬೋದು. ಅಲ್ಲಿಂದ ಬಂದಿದ್ದು ಸ್ವಲ್ಪ ಲೇಟ್ ಆಯಿತು. ಬಂದಿದ ತಕ್ಷಣ ಪಟ ಪಟ ಅಂತ ಅಡುಗೆ ಮಾಡಿ ಮಕ್ಕಳಿಗೆಲ್ಲ ಊಟ ಕೊಟ್ಟು, ಚೈತಿದ್ದು ಎತ್ತಿಡಮ್ಮ ಪಾತ್ರೆ ಎಲ್ಲ ತೊಳೆದು ಮಾಡಿ ಅವು ಇವು ಎಲ್ಲ ಬರೀ ಹಿಂಗೆ ಕೆಲಸ ಆಯಿತು. ತೊಯ್ದಿತ್ತಿಡ ಒಂಚೂರು ಪಾತ್ರೆ ಇದೆ, ಒಂದು ನಾಲ್ಕೇ ನಾಲ್ಕು ಲೋಟಗಳು ತೊಳೆದಿಟ್ಬಿಡಮ್ಮ. ಮಜ್ಜಿಗೆ ಫ್ರಿಜ್ಗಿಡು. ಹಿಂಗೆ ಅಡುಗೆ ಮನೆಗೆ ಸುಷ್ಮಾ ಬಂದ್ರೇ ಏನು ಕೆಲಸ ಇದೆ ಏನು ಎತ್ತ ಅಂತ ಕಾಣಿಸುತ್ತೆ, ಇಲ್ಲ ಅಂತಂದರೆ ಏನೂ ಕಾಣಿಸಲ್ಲ. ಇದಕ್ಕೊಂದು ಚಿಕ್ಕ ಪ್ಲೇಟ್ ಮುಚ್ಚಿಡು. ಓಕೆ ಫ್ರೆಂಡ್ಸ್, ಹೀಗೆ ಇವತ್ತಿನ ಡೇ ವ್ಲಾಗ್ ನಮ್ಮದು ಆಯಿತು. ಶಾಪಿಂಗ್ ಮಾಡಿದ್ದು ಏನು ಅಂತ ನನಗಿನ್ನೂ ತೆಗಿಯೋದಕ್ಕೂ ಟೈಮ್ ಆಗಿಲ್ಲ. ಎಲ್ಲ ಸ್ವಲ್ಪ ಸೆಕೆಂಡ್ ಫ್ಲೋರಲ್ಲೇ ಇಟ್ಟೆ, ಇನ್ನೊಂದು ಸ್ವಲ್ಪ ಎಲ್ಲ ಇದರಲ್ಲಿದೆ, ಎಲ್ಲ ಚೀಲಕ್ಕೆ ಹಾಕೊಂಬರೋದಾಗೋಗ್ಬಿಡುತ್ತೆ. ಓಕೆ ಫ್ರೆಂಡ್ಸ್, ಇವತ್ತಿಗೆ ಇವತ್ತಿನ ಡೇ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಸಿಗೋಣ ಇನ್ನೊಂದು ವ್ಲಾಗಲ್ಲಿ ಅಂತ ಹೇಳ್ತಾ bye friends, thank you so much for watching. Bye bye.
Bye bye. Like and share and comment and subscribe. Bye.